ಮಳೆ ಬರ್ತಾ ಇದೆ, ಬನ್ನಿ.
Hi guys, welcome back to my channel Sangeetha Sridhar Vlogs. ಇವತ್ತು ನಿಮ್ಮ ಜೊತೆ ಮಾರ್ನಿಂಗ್ ಟು ನೈಟ್ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಅವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದೆ. ಸೊ ಪೂಜೆ ಮಾಡ್ತಿದ್ದೀವಿ. ಎಸ್ಪೆಷಲಿ ಆಷಾಢ ಶುರು ಆದಮೇಲಂತೂ ನಮ್ಮ ಮೈಸೂರಲ್ಲಿ ಪ್ರತಿಯೊಬ್ಬರ ಮನೇಲೂ ಹಬ್ಬದ ಥರನೇ ವಾತಾವರಣ ಇರುತ್ತೆ. ಆಷಾಢ ಮುಗಿಯೋ ತನಕನೂ ಅಷ್ಟೇ, ಬರೀ ಆಷಾಢ ಶುಕ್ರವಾರ ಮಾತ್ರ ಅಲ್ಲ. ಸೊ ಅದೇ ಥರನೇ ನಾನು ಕೂಡ ಯಾವ ರೀತಿ ಇರುತ್ತೆ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಾದಮೇಲೆ ಅವತ್ತು ಬ್ರೇಕ್ಫಾಸ್ಟ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅವತ್ತು ಪೂಜೆ ಮಾಡಿದ್ಮೇಲೆ ಅಲ್ವಾ, ನಾನು ಯಾವಾಗಲೂ ಅಷ್ಟೇ ಸ್ನಾನ ಮಾಡಿ ಪೂಜೆ ಮಾಡಿದ್ಮೇಲೆ ಕಾಫಿ ಟೀ ಎಲ್ಲ. ಸೊ ಅವತ್ತು ಅಷ್ಟೇ ಕಾಫಿ ಬೇಡ ಇವತ್ತು ಅಂತಂದ್ಬಿಟ್ಟು ಅವತ್ತು ಫಾರ್ ಎ ಚೇಂಜ್ ಟೀ ಮಾಡ್ಕೊಂಡಿದ್ವಿ. ಸೊ ಟೀ ಎಲ್ಲ ಆದಮೇಲೆ ನಾನು ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ, ಅದನ್ನು ತೊಗೊಂಡೋಗಿ ಒಣಗಿ ಹಾಕ್ಬಿಟ್ಟು ಬಂದೆ ಮೇಲ್ಗಡೆ. ಸೊ ನೋಡಿ, ಅಪರೂಪಕ್ಕೆ ಮಳೆ ಇರಲಿಲ್ಲ ಅವತ್ತೊಂದು ದಿನ. ಸೊ ಅದರಿಂದ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಹಾರ್ಕೊಳ್ಳಿ ಅಂತ. ಸೊ ಬಾಕ್ಸ್ಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು, ಪಾಪನು ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ವ ಇವಾಗ ಅಂತ ಅಂದ್ಬಿಟ್ಟು ಒಂದು ಬ್ರೆಡ್ ಜಾಮ್, ಬ್ರೆಡ್ ಟೋಸ್ಟ್ ಆ ಥರ ಎಲ್ಲ ಒಂದು ರೆಸಿಪಿ ಜೊತೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಚಪಾತಿ ಇತ್ತು. ಸೊ ಚಪಾತಿ ಜೊತೆಗೆ ಏನಾದರೂ ಹಾಕಬೇಕಲ್ವ, ಸ್ನ್ಯಾಕ್ಸ್ ಥರನೂ ಏನಾದರೂ ಕೊಡಬೇಕಲ್ವ, ಒಂದು ಎರಡು ಮೂರು ವೆರೈಟಿಗಳು ಕೊಡಬೇಕು. ಅದಕ್ಕೇ ನಾನು ಚಪಾತಿ ಮಾಡಿದೆ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೇ ನಾನು ಅದರ ಜೊತೆಗೆ ಒಂದು ಕಾಂಬಿನೇಷನ್ ಆಗಿ ಬ್ರೆಡ್ ಜಾಮ್ ಕೊಟ್ಬಿಡೋಣ ಅಂತ ಅನ್ ಅಂತ ಅಂದ್ಕೊಂಡೆ. ಸೊ ಅದನ್ನೇ ಪ್ರಿಪೇರ್ ಮಾಡ್ತಾಯಿದ್ದೆ. ನೋಡಿ, ಚಪಾತಿ ಆದ ತಕ್ಷಣ ತವಾ ಮೇಲೆ ಒಂದು ಹಾಲಿನ ಪಾತ್ರೆ, ನೀರಿನ ಪಾತ್ರೆ ಇಟ್ಬಿಡೋದು. ಇದು ನಮ್ಮ ಅತ್ತೆಯಿಂದ ಬಂದಿರೋದು ಆ ಥರ, ಏಕೆಂದರೆ ಅದು ಪಾಡ್ಗದು ಕಾಯ್ಕೊಳ್ಳುತ್ತಲ್ವ ಅಂತ ಅಂದ್ಬಿಟ್ಟು. ಆಮೇಲೆ ಬಾಕ್ಸ್ ರೆಡಿ ಮಾಡಿದೆ. ಬಾಕ್ಸ್ ರೆಡಿ ಮಾಡಾದಮೇಲೆ ನಾನು ರೆಡಿ ಆಗಿಬಿಟ್ಟೆ. ಏಕೆಂದರೆ ಪಾಪು ಕಳಿಸ್ಬಿಟ್ಟು ನೆಕ್ಸ್ಟ್ ನಾನು ಕೂಡ ವ್ಯಾಲ್ಯೂಯೇಷನ್ಗೆ ಹೋಗಬೇಕಿತ್ತು. ಸೊ ಅದಕ್ಕೋಸ್ಕರನೇ ನೋಡಿ, ಅವಳು ಆಲ್ರೆಡಿ ವ್ಯಾನ್ ಬರೋಕ್ಕಿಂತ ಮುಂಚೆನೇ ಈಚೆ ಹೋಗಿ ನಿಂತ್ಕೊಂಡ್ಬಿಡ್ತಾಳೆ ಯಾವಾಗಲೂ ಅಷ್ಟೇ. ಹ್ಞೂ ನೋಡಿ, ಅವತ್ತು ಥರ್ಸ್ಡೇ ಅಂತ ಅನ್ಸುತ್ತೆ ನೋಡಿ, ಅವಳು ಗಂಧ ಇಟ್ಕೊಂಡಿದ್ದಾಳೆ ಅಂತಂದರೆ ಅವತ್ತು ಗುರುವಾರನೇ. ಸೊ ಆಮೇಲೆ ಬಂತು ವ್ಯಾನ್ ಬಂತು. ವ್ಯಾನ್ ಬಂದ ತಕ್ಷಣವೇ ವ್ಯಾನ್ ಬಂದ ತಕ್ಷಣ ನಮಗಂತೂ ಬಾಯಿನೂ ಹೇಳಲ್ಲ ಅವಳು. ಫುಲ್ ಅವಳು ವ್ಯಾನ್ ಒಳಗಡೆ ಕೂತ್ಕೊಡ್ಬೇಕಷ್ಟೆ. ಹೋಗಿ ಕೂತ್ಕೊಂಡು ಆದಮೇಲೆ ಬಾ ಜ್ಞಾನ ಚೆನ್ನಾಗಿದ್ದರೆ ಬಾಯಿ ಹೇಳುತ್ತಾಳೆ, ಇಲ್ಲಾಂದ್ರಿಲ್ಲ. ಸೊ ಅವಳು ಸ್ಕೂಲ್ಗೆ ಹೋದ್ಲು, ನಾನು ಕೂಡ ಯೂನಿವರ್ಸಿಟಿಗೆ ವ್ಯಾಲ್ಯೂಯೇಷನ್ ಇತ್ತು. ಸೊ ವ್ಯಾಲ್ಯೂಯೇಷನ್ ನಡೀತಾ ಇತ್ತಲ್ಲ ಅಂತಂದ್ಬಿಟ್ಟು ನಾನು ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿ ಮಿನಿಮಮ್ ಅಂತಂದರೂ ಒಂದು ಟೆನ್ ಡೇಸು ಟ್ವೆಲ್ ಡೇಸ್ ಆಗೇ ಆಗುತ್ತೆ. ಸೊ ಅಲ್ಲಿ ಹೋಗಿದ್ದೆ. ಹೋಗಿದ್ದು ಬರಬೇಕಾದ್ರೆ ನಮ್ಮ ಮನೆಯವರಿದ್ದರು, ಮನೇಲೇ ಅಂತ ಅಂದ್ಬಿಟ್ಟು ಅವರು ಪಾಪನೂ ಪಿಕ್ ಮಾಡ್ಕೊಂಡು, ಅವಳು ಅಳ್ತಾಳೆ ಯಾವಾಗಲೂ ನಮ್ಮ ಮನೆಯವರು ಕಾರಲ್ಲಿ ಜೊತೆ ಓಡಾಡಿಸ್ಬೇಕು. ಸೊ ಅವರಿಬ್ಬರು ಬಂದು ನಾನು ಪಿಕ್ ಮಾಡಿದ್ರು. ಸೊ ನಾವು ಬರ್ತಾಯಿದ್ವಿ. ಬರ್ತಾ ಇರ್ಬೇಕಾದ್ರೆ ಆನ್ the way ನಾವು ಅಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ಹೋಟೆಲ್ಸ್ ಇದೆ, ಸೊ ಆ ಕಡೆಯಿಂದ ಬರೋಣ ಅಂತ ಇದೆಲ್ಲ ನನ್ನ ಪ್ಲ್ಯಾನ್ ಇರುತ್ತೆ. ಸೊ ನಾನು ನಾರ್ಮಲ್ ರೋಡಲ್ಲಿ ಬೇಡ, ಈ ಕಡೆಯಿಂದನೇ ಬಂದ್ಬಿಡೋಣ, ಹಾಗೇನೆ ಆನ್ the way ಆ ಕಡೆಯಿಂದನೂ ಬಂದಂಗೆ ಆಗುತ್ತೆ. ಆಷಾಢ ಶುಕ್ರವಾರ ಅಂತೂ ನಾವು ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಮಗುನೆಲ್ಲ ಇರೋವಂಥವ್ರು ಪಾಪ ಓಡಾಡೋಕ್ಕಾಗಲ್ಲ ಈ ಮಳೇಲಿ. ಸೊ ಅದಕ್ಕೆ ಆ ಕಡೆಯಿಂದನೇ ಬಂದ್ಬಿಡೋಣ ಅಂತ ಬರ್ತಾಯಿದ್ವಿ. ಸೊ ಆನ್ the way ಏನೋ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ನಾವು ದೋಸೆ ತೊಗೊಂಡ್ವಿ, ಕಾಫಿ ತೊಗೊಂಡ್ವಿ. ಈ ಚಳಿ ವೆದರ್ ಅಲ್ವಾ ಆಷಾಢದಲ್ಲಿ ಅಂತ ಅಂದ್ಬಿಟ್ಟು ಪಾಪನೂ ಅಷ್ಟೇ, ಅವಳಿಗೊಂಚೂರು ಕಾಫಿ ಕೊಡಿಸ್ಬಿಡ್ತೀನಿ ನಾನು. ಏನಕ್ಕೆ ಅಂತಂದರೆ ಅವಳಿಗೂ ಕೂಡ ಕೋಲ್ಡ್ ಆಗುತ್ತೆ ಈ ಟೈಮಲ್ಲಿ ಅಂತ. ಸೊ ಕಾಫಿ ಕುಡಿಸಿದ್ರೆ ಏನು ನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಏನಾಗಲ್ಲ. ಯಾವಾಗಲೂ ಹಾಲು ಕುಡಿತಾನೆ ಇರ್ತಾಳಲ್ವ. ನೋಡಿ ಈ ಹೋಟೆಲಿಗೆ ಬಂದಿದ್ವಿ, ಚಾಮುಂಡಿ ಬೆಟ್ಟದ ತಪ್ಪಲು. ಇನ್ನೇನು ಚಾಮುಂಡಿ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಲ್ಲ ಬಸ್ಸೆಲ್ಲ ಕಾರೆಲ್ಲ, ಸೊ ಅಲ್ಲಿರೋ ಅಂಥದ್ದಿದು ಜೆ ಸಿ ನಗರ್ ಅನಿಸುತ್ತೆ ಇದು. ನೋಡಿ ಅದಾದಮೇಲೆ ಅವಳು ಅಲ್ಲಿ ಅಲ್ಲಿಂದ ಬರೋಕ್ಕೆ ಇಷ್ಟ ಇಲ್ಲ ಅವಳಿಗೆ. ಸೊ ಅದಾದಮೇಲೆ ಬಂದ್ವಿ. ನೋಡಿ ನಮ್ಮ ಮನೆಯವರು ಕಾರೆಲ್ಲ ಸರ್ವಿಸ್ ಮಾಡಿಸಿದ್ರು, ಎಷ್ಟು ನೀಟಾಗಿದೆ. ಮೇಂಟೆನೆನ್ಸ್ ಎಲ್ಲ ಹಂಗೆ ಮಾಡಬೇಕು, ಇವಳು ಹಿಂಗೆ ಬಿಡಲ್ಲ. ನೋಡಿ ಆವಾಗ ಚಾಮುಂಡಿ ಬೆಟ್ಟದ ಮೇಲಿಂದ ಬಂದು ಉತ್ನಳ್ಳಿ ರೋಡ್ ಕಟ್ಟಾಗಿ ಬಂದ್ಬಿಡ್ತೀವಿ ನಾವು. ಸೊ ನಾ ಹಂಗೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದರು ನಮ್ಮ ಮನೆಯವರು, ಹೆಂಗೋ ಇಲ್ಲಿ ತನಕ ಬಂದಿದ್ದೀವಲ್ಲ ಅಂತ. ಬಟ್ ನಾನು ಅಲ್ಲಿಗೆ ವ್ಯಾಲ್ಯೂಯೇಷನ್ ಎಲ್ಲ ಹೋಗಿರ್ತೀವಲ್ವ, ಸೊ ಡೈರೆಕ್ಟಾಗಿ ಮನೆಯಲ್ಲಿ ಸ್ನಾನ ಮಾಡಿ ಡೈರೆಕ್ಟಾಗಿ ಟೆಂಪಲಿಗೆ ಬಂದರೆ ಅದೊಂಥರ. ನಾನು ಅಲ್ಲೆಲ್ಲ ಓಡಾಡಿಕೊಂಡು ದೇವಸ್ಥಾನದೊಳಗಡೆ ಹೋಗೋಕ್ಕೆ ನಮಗೂ ಇಷ್ಟ ಆಗಲ್ಲ. ಸೊ ಈಚೆ ಕಡೆಯಿಂದನೇ ಗೋಪುರನ ನೋಡ್ಕೊಂಡು ಬಂದುಬಿಡೋಣ ಅಂತಂದ್ಬಿಟ್ಟು ನಾವು ಈಚೆ ಕಡೆಯಿಂದನೇ ನೋಡ್ಕೊಂಡು ಬಂದ್ವಿ. ಯಾಕೆ ಅಂತಂದರೆ ನನಗೆ ಪರ್ಸ್ನಲಿ ಇಷ್ಟ ಇಲ್ಲ, ಯಾಕೆಂದರೆ ಫ್ರೆಶ್ ಅಪ್ ಆಗಿರಬೇಕು, ಸ್ನಾನ ಮಾಡಿರಬೇಕು ಅಂದ್ರೂ ಮನಸ್ಸು ಚೆನ್ನಾಗಿರಬೇಕು ಅದೊಂಥರ. ಆದ್ರೂ ಒಂದು ಮಡಿ ಮೈಲಿಗೆ ಈಗ ತಾನೇ ಹೋಟೆಲೆಲ್ಲ ತಿಂದ್ಬಿಟ್ಟು ಕೈಯೆಲ್ಲ ತೊಳ್ಕೊಂಬಂದಿರ್ತೀವಿ. ಸುಮ್ಮನೆ ನನಗೆ ಅದು ಪರ್ಸ್ನಲಿ ಇಷ್ಟ ಆಗಲ್ಲ. ನಾವು ಒಳ್ಳೆ ಮನಸ್ಸಿಂದ ದೇವ್ರನ್ನ ನೆನೆಸ್ಕೋತೀವಲ್ಲ ಅಷ್ಟೇ ಸಾಕು. ಇನ್ನೊಂದು ಸರಿ ಬೇಕಾದ್ರೆ ಆಷಾಢದಲ್ಲಿ ಮಧ್ಯದ ಮಧ್ಯದಲ್ಲಿ ಯಾವ ಥರ ದಿನಗಳಲ್ಲಿ ಬಂದು ಹೋಗೋಣ ಅಂತ ಅಂದ್ಕೊಂಡೆ. ಸೊ ನಾವು ಯಾವಾಗಲೂ ಆಷಾಢದಲ್ಲಿ ಮಧ್ಯದ ದಿನಗಳಲ್ಲೇ ಬರೋದು, ಎಸ್ಪೆಷಲಿ ಮದುವೆ ಆಗಿ ಮಗು ಆದಮೇಲೆ. ಮೊದಲೆಲ್ಲ ಅಂತೂ ನಾನು ಆಷಾಢ ಶುಕ್ರವಾರ ಹೋಗೇ ಹೋಗ್ತಿದ್ವಿ, ಒಂದು ವಾರನಾದರೂ ಹೋಗ್ತಿದ್ದೆ. ಆವಾಗ ಬೆಳಗ್ಗೆ ಬೆಳಗ್ಗೆ ಹೋದರೆ ಈವ್ನಿಂಗ್ ಆಗ್ತಿತ್ತು ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬರೋದು. ಸೊ ಆ ಥರ. ಅದು ಅಲ್ಲದೆ ನಾನು ಆವಾಗ ತಿಂಡಿನೂ ತಿಂತಿರಲಿಲ್ಲ, ಹಸ್ಕೊಂಡೇ ನಾನು ದರ್ಶನ ಮಾಡ್ತಿದ್ದೆ. ನಮ್ಮಮ್ಮನೇ ಬೈದ್ಬಿಡ್ತಾರೆ, ನೀನೇನು ಅಲ್ಲಿ ಪೂಜಾರಿನ ಹೋಗಿ ಪೂಜೆ ಮಾಡ್ತಿದ್ದ ಅಂತ ಅಂದ್ಬಿಟ್ಟು. ಆದರೂ ನಾನು ಮದುವೆ ಮುಂಚೆ ನಾನು ಅಷ್ಟು ಕಠಿಣವಾಗಿ ನಾನು ಮಾಡ್ತಾಯಿದ್ದಿದ್ದು ಪೂಜೆಗಳನ್ನ. ಸೊ ಇವಾಗೇನು ಅಂತಂದರೆ ಪಾಪು ಇದ್ದಾಳೆ, ಮತ್ತು ಅವಳಿಗೆ ತಿನ್ನಿಸ್ಬೇಕು, ಮತ್ತು ಅವಳನ್ನ ಕರ್ಕೊಂಡು ಅಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಅವಳು ಕರ್ಕೊಂಡು ಅಲ್ಲಿ ಹೋದ್ರೂ ಮಕ್ಕಳನ್ನೆಲ್ಲ ಹೊತ್ಕೊ ಓಡಾಡೋಕ್ಕಾಗಲ್ಲ. ನಾರ್ಮಲ್ ಡೇಸಲ್ಲಿ ಈಗ ಆಷಾಢ ಶುಕ್ರವಾರ ಆದಮೇಲೆ ಬೇಕಾದ್ರೆ ಶನಿವಾರ ಬಾ ಭಾನುವಾರ ಹೋಗಿದ್ದು ಬಂದುಬಿಟ್ರೆ ಬೇಕಾದ್ರೆ ಅದೇ ಅಲಂಕಾರ ಹಾಗೇ ಇರುತ್ತೆ.
ಸೊ ಅದಕ್ಕೋಸ್ಕರನೇ ನಾನು ಹಾಗೆ ಹೋಗ್ಬಿಟ್ಟು ಹೊರಗಡೆಯಿಂದಲೇ ನೋಡ್ಕೊಂಡು ಬಂದ್ವಿ. ಆನ್ the way ಬರ್ಬೇಕಾದ್ರೆ ಅಲ್ಲೊಂದು ಕಡೆ ಬಿಸಿಬೇಳೆಭಾತ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮಿನಿಮಮ್ ಸ್ವಲ್ಪ ಒಂದು ಹಾಫ್ ಆದರೂ ತೊಗೊಂಡು ತಿಂದ್ಬಿಟ್ಟು ತಿಂತೀನಿ ಆ ಕಡೆಯಿಂದ ಬಂದಾಗ. ಸೊ ಅಲ್ಲಿ ತೊಗೊಂಡು ಬಂದೆ. ಮನೆಗೆ ಬಂದ ತಕ್ಷಣ ನಾನು ಮತ್ತೆ ಎಲ್ಲರೂ ಏನೋ ಒಂದು ಏನು ತಿಂಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ನಾನು ಹೊಸ್ದಾಗಿ ಏನಾದರೂ ರೆಸಿಪಿ ಟ್ರೈ ಮಾಡೋಣ, ಇವತ್ತು ಇವಳು ಚೆನ್ನಾಗಿ ತಿಂದರೆ ನಾ ನೆಕ್ಸ್ಟು ಸ್ಕೂಲ್ಗೆ ಹಾಕ್ಕೊಡೋಕ್ಕೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಈ ಅದರ ಅಂದರೆ ಈವ್ನಿಂಗ್ ಡಿನ್ನರ್ ಟೈಮಲ್ಲಿ ಮಾಡ್ತೀನಿ. ಯಾಕೆಂದರೆ ಪಾಪು ತಿನ್ನಬೇಕಾ, ಅದೇ ಮೇನ್ ಅಲ್ವಾ. ನಾವು ಬೇಕಾದರೆ ಹೆಂಗೆ ಬೇಕಾದ್ರೂ ಹೆಂಗಿದ್ರೂ ತಿಂದ್ಬಿಡ್ತೀವಿ, ಅವಳು ತಿನ್ನಲ್ವಲ್ಲ. ಸೊ ಎಲ್ಲ ಥರ ತರಕಾರಿಗಳನ್ನೂ ಹಾಕಿ, ಮತ್ತು ಹಿಟ್ಟುಗಳು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರವೆ ಇದೆಲ್ಲ ಹಾಕ್ಕೊಂಡು ಎಲ್ಲ ಥರದ್ದು ತರಕಾರಿಗಳು, ಆನಿಯನ್ನು, ಟೊಮೊಟೊ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂಥರ ಪ್ಯಾನ್ ಕೇಕ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಇದು ರೆಸಿಪಿನ ನಾನು ಬೇರೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಬೋದು. ತುಂಬಾ ಚೆನ್ನಾಗಾಯಿತು ಈ ನೈಟ್ ಡಿನ್ನರ್ಗಂತೂ. ಅದರಲ್ಲೂ ಎಸ್ಪೆಷಲಿ ಈ ಡಯಟ್ ಮಾಡೋರು, ಸ್ವಲ್ಪ ಹೆಲ್ತಿ ಕಾನ್ಷಿಯಸ್ ಆಗಿರೋರು, ಸೊ ಅಂಥವ್ರಿಗೆ ಹೇಳಿ ಮಾಡಿಸಿದ ಫುಡ್ ಅಂತ ಹೇಳ್ಬೋದು. ನಮ್ಮ ಮನೆಯವರು ಕೂಡ ಮೊದಲು ನಾನು ಎಷ್ಟು ಫಿಟ್ಟಾಗಿದ್ದೆ, ನಿನ್ನ ಮದುವೆ ಆದಮೇಲೆ ಎಲ್ಲ ಕಡೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ನಿನ್ನ ಕೈ ರುಚಿ ತಿಂದ್ಬಿಟ್ಟು ಒಂದು ಸರಿ ಅಲ್ಲ, ನಾವು ಎರಡು ಸರಿ ಕೇಳೋದು ನಮ್ಮ ಧರ್ಮ ಅಲ್ವಾ. ಈಗ ಊಟ ಮಾಡ್ತಾರೆ, ತಿಂಡಿ ಮಾಡ್ತಾರೆ, ಇನ್ನೊಂದು ಸರಿ ಬಡಿಸೋದು ನಮ್ಮ ಧರ್ಮ. ಸೊ ಫೋರ್ಸ್ ಮಾಡಿ ನಾನು ಇನ್ನೊಂದು ಎರಡು ಚಪಾತಿ ಜಾಗದಲ್ಲಿ ಇನ್ನೊಂದು ಮೂರು ಎಕ್ಸ್ಟ್ರಾ ಹಾಕ್ಬಿಡ್ತೀನಿ. ಸೊ ಆ ಥರ ನಾನು ಬಡಿಸೋ ವಿಧಾನ, ಯಾಕಂದರೆ ನಮ್ಮ ನಮ್ಮಮ್ಮ ಆ ಥರ ಇದ್ದಿದ್ದು ಊಟ ತಿಂಡಿಯಲ್ಲಿ ಎತ್ತಿದ ಕೈ ಬಡಿಸೋದ್ರಲ್ಲಿ. ಸೊ ನಾನು ಹಂಗೇನೆ. ಸೊ ಅದರಿಂದ ಅವ್ರ ದಪ್ಪ ಆದರೆ ನಾವೇನು ಮಾಡೋಕ್ಕಾಗುತ್ತೆ, ನಾವು ಎಷ್ಟೇ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅದ್ರ ತಕ್ಕಂತೆ ಅವ್ರಿಗೂ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು, ವಾಕ್ ಮಾಡೋದಿರ್ಬೋದು ಅಥವಾ ಒಂದು ಫಿಟ್ನೆಸ್ ಮೇಂಟೈನ್ ಮಾಡೋದು. ಸೊ ಅವರು ಒತ್ತಡದ ಕೆಲಸದ ಒತ್ತಡದಲ್ಲಿ ಬರೀ ಸುಮ್ಮನೆ ಹಾಗೆ ಫ್ರೀಯಾಗಿದ್ಬಿಟ್ರೆ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ನಾನೇ ಆಯ್ತು ಬಿಡಪ್ಪ, ಇವಾಗ ನನ್ನಿಂದ ಬಂದಿರೋ ಮಾತು ನಾನೇ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಈ ಥರ ಒಂದು ಪಾಪುಗೂ ಮಾಡ್ದಂಗೆ ಆಗುತ್ತೆ, ಇವ್ರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ರೆಸಿಪೀಸ್ ಮಾಡಿದ್ದೆ. ಸೊ ಪಾಪು ಚಿಕ್ಕದೊಂದು ತಿಂದ್ಲು, ನಾವೆಲ್ಲರೂ ದೊಡ್ಡ ದೊಡ್ಡದು ಅಂದರೆ ಒಂದು ಮೀಡಿಯಮ್ ಸೈಜ್ದು ಪ್ಯಾನ್ ಕೇಕ್ ಥರ ಮಾಡ್ಕೊಂಡು ತಿಂದ್ವಿ. ನೋಡಿ ಪಾಪು ತುಂಬ ಇಷ್ಟಪಟ್ಟು ತಿಂದ್ಲು. ಸೊ ನಮ್ಮ ಮನೆಯವರು ಒಂದು ತಿಂದ ತಕ್ಷಣ ಅವ್ರಿಗೂ ಕೂಡ ಫಿಲ್ ಆಯಿತು, ಬೇಡ ಅಂತಂದ್ಬಿಟ್ರೆ. ಯಾಕೆಂದರೆ ಅದು ಜಾಸ್ತಿ ಒಂಥರ ಹೆವಿನೂ ಅಲ್ಲ, ಲೈಟ್ ಮೀಲ್ ಆಗಿದ್ರೂ ಕೂಡ ತಿಂದ ತಕ್ಷಣವೇ ಓ ಸಾಕು ಅಂತ ಅನಿಸುತ್ತೆ ಅದು. ಯಾಕಂದರೆ ಹೊಟ್ಟೆ ತುಂಬಿದಾಗುತ್ತೆ ಬರೀ ಒಂದಕ್ಕೇ, ಯಾಕಂದರೆ ತರಕಾರಿಗಳೆಲ್ಲ ಜಾಸ್ತಿ ಬಿದ್ದಿರುತ್ತೆ, ಹಿಟ್ಟುಗಳೆಲ್ಲ ಥರದ್ದು ಇರುತ್ತೆ. ಸೊ ಅದಕ್ಕೋಸ್ಕರನೇ ನೋಡಿ ಅದಾದಮೇಲೆ ನಾನು ಒಂದು ಗ್ಲಾಸ್ ಹಾಲಾದರೂ ಕೊಟ್ಬಿಡೋಣ, ಆಮೇಲೆ ತಿರ್ಗಾ ಮಧ್ಯರಾತ್ರಿ ಹೊಟ್ಟೆ ಹಸಿವು ಅಂತಂದರೆ ಆವಾಗ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಒಂದೊಂದು ಲೋಟ ಹಾಲು ಕೊಟ್ಬಿಡೋಣ ಅಂತ ನಮ್ಮ ಮನೆಯವ್ರಿಗೆ ಬಾದಾಮ್ ಮಾಲ್ಟ್ ಹಾಕಿದೆ, ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಅತ್ತೆಗೆ. ನಾನು ಹಾರ್ಲಿಕ್ಸ್ ತೊಗೊಂಡೆ, ಪಾಪುಗೆ ಬೂಸ್ಟು ಮಿಕ್ಸ್ ಮಾಡಿ ಕೊಟ್ಬಿಡೋಣ ಅಂತ ಕೊಟ್ಟೆ. ಸೊ ಅದೊಂದು ಪ್ಯಾನ್ ಕೇಕ್ ತಿಂದ್ಬಿಟ್ಟು ಒಂದೊಂದು ಲೋಟ ಹಾಲು ಕುಡಿದ್ರೆ ಅವತ್ತಿನ ನೈಟ್ ಅಂತೂ ಎಷ್ಟು ಚೆನ್ನಾಗಿ ನಿದ್ದೆ ಬಂತು ಅಂದರೆ, ಇದು ಸುಮ್ಮನೆ ಹೇಳೋದಂತ ಏನಲ್ಲ, ಇದು ನಾವು ಕಲ್ತ್ಕೊಂಡಿರೋವಂಥ ಒಂದು ವಿಷಯ. ನೋಡಿ, ಕೆಲವು ವಿಷಯಗಳನ್ನ ನಾವು ಕೂಡ ಚೇಂಜಸ್ ಮಾಡ್ಕೋಬೇಕು ಲೈಫಲ್ಲಿ. ಒಂದೇ ಥರನೇ ನಾವು ಮಾಡಬಾರ್ದು. ಒಂದೊಂದು ಸರಿ ಅಯ್ಯೋ ಅಡುಗೆ ಮಾಡಬೇಕಲ್ಲ ನಾ ಇದಕ್ಕೆ ಸಂಕಟಕ್ಕೆ ನಾವು ಬರೀ ರೈಸು ಸಾಂಬಾರು, ಸೊ ಆ ಥರ ಮಾಡಿಬಿಟ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ನೀವು ಮಧ್ಯಾಹ್ನದೊತ್ತು ರೈಸ್ ತಿನ್ನಲೇಬೇಕು ನಾವೆಲ್ಲ ಈ ಕಡೆ ಸೌತ್ ಸೌತ್ ಸೈಡವರು. ಆದರೆ ನೈಟ್ ಆದಷ್ಟು ರೈಸ್ ಅವಾಯ್ಡ್ ಮಾಡಬೇಕು, ಮುದ್ದೆ ಅಥವಾ ಈ ಥರ ಚಪಾತಿ ಅಥವಾ ಹೊಸ ಹೊಸ ಥರದ್ದು ಕಂಡಿಡಿದಾಗ ನಮಗೂ ಇಷ್ಟ ಆಗುತ್ತೆ, ಅವ್ರಿಗೂ ನಮಗೂ ಒಂಥರ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ ಅಂತ. ಸೊ ನೈಟ್ ಅದಾದಮೇಲೆ ನಾನು ಬಾದಾಮಿ ನೆನೆ ಹಾಕ್ಬಿಟ್ಟೆ, ಬೆಳಗ್ಗೆ ಎದ್ದ ತಕ್ಷಣ ಪಾಪು ಕೊಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಇವಳು ಸ್ವಲ್ಪ ಅದು ಇದು ಲ್ಯಾಪ್ಟಾಪಲ್ಲಿ ಎ ಬಿ ಸಿ ಡಿ ಎಲ್ಲ ನೋಡ್ತಾ ಇರ್ತಾಳಲ್ವ, ಅದು ನೋಡಿಕೊಂಡು ಮಲ್ಕೊಳ್ಳೋ ಟೈಮ್ ಆಯಿತು. ಸೊ ಅವಳನ್ನೂ ಕೂಡ ಮಲಗಿಸ್ಬೇಕಿತ್ತು. ಸೊ ಅದಾದಮೇಲೆ ಪಾಪನೂ ಕೂಡ ಮಲ್ಕೊಂಡ್ಲು. ಅಲ್ಲೇ ಅವಳಿಗೆ ಸ್ವಿಂಗ್ ಹೊಸ್ದಾಗಿ ತಂದಿದ್ದೀವಲ್ಲ, ಅದರಲ್ಲೇ ಆಟ ಆಡ್ತಾ ಆಟ ಆಡ್ತಾ ಮಲ್ಕೊಂಡ್ಲು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು daily vlog, morning to night routine ಅಂತ ಹೇಳ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bye, take care.